ಸೊ ಲಾಸ್ಟ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದು. ವೀರ ಅಭಿಮನ್ಯು ಬಗ್ಗೆ. ಈ ಒಂದು ಅಧ್ಯಾಯದಲ್ಲಿ ಭಕ್ತ ಪ್ರಹ್ಲಾದನ ಬಗ್ಗೆ ನೋಡೋಣ. ಭಕ್ತ ಪ್ರಹ್ಲಾದ ನಮ್ಮ ಈ ಅಧ್ಯಾಯಕ್ಕೆ ಪುಷ್ಟಿ ನೀಡುವ ಇನ್ನೊಂದು ದಿವ್ಯವಾದ ಘಟನೆ ಎಂದರೆ ನಮಗೆಲ್ಲ ಪರಿಚಯ ಇರುವ ಭಕ್ತ ಪ್ರಹ್ಲಾದರ ಜೀವನ. ಹಿರಣ್ಯಕಶಿಪು ಒಬ್ಬ ದೊಡ್ಡ ರಾಕ್ಷಸ. ಕಾರಣಾಂತರಗಳಿಂದ ಅವನ ಹೆಂಡತಿ ಕಯಾದು ಆಶ್ರಮದಲ್ಲಿ ಇರಬೇಕಾಗಿ ಬಂದಿತ್ತು. ಆಗ ಅವನ ಹೆಂಡತಿ ಗರ್ಭಿಣಿಯಾಗಿದ್ದಳು. ದಟ್ಟ ಅಡವಿಯಲ್ಲಿರುವ ಒಂದು ಸುಮನೋಹರ ಆಶ್ರಮದಲ್ಲಿ ಋಷಿ ಮುನಿಗಳು ಹಾಗೂ ಆಶ್ರಮವಾಸಿಗಳೊಡನೆ ಕಯಾದು ಆಶ್ರಮದ ಆಧ್ಯಾತ್ಮಿಕ ವಾತಾವರಣದಲ್ಲಿ ಕೆಲವು ದಿನ ಉಳಿಯಬೇಕಾದ ಪರಿಸ್ಥಿತಿ ಬಂದೊದಗಿತ್ತು. ಪ್ರತಿದಿನ ಬೆಳಿಗ್ಗೆ ಬೇಗ ಏಳುವುದು, ನಿತ್ಯ ಕರ್ಮಗಳನ್ನು ಮುಗಿಸಿ ಎಲ್ಲರ ಜೊತೆ ಸ್ವಲ್ಪ ಧ್ಯಾನ ಮಾಡುವುದು, ದೇವರಿಗೆ ಹೂವಿನ ಮಾಲೆ ಕಟ್ಟುವುದು. ಈ ದೇವರಿಗೆ ಹೂವಿನ ಮಾಲೆ ಕಟ್ಟೋದನ್ನ ನಾವು ಬಟರ್ಫ್ಲೈ ಪೋಸ್ ಅಂತ ಪೋಸ್ ಅಂತಾರಲ್ಲ, ಕೆಳಗಡೆ ಚಪ್ಪಟ್ಲ ಹಾಕೊಂಡ್ ಕುತ್ಕೊಳ್ಳೋದು. ಚಪ್ಪಟ್ಲ ಹಾಕೊಂಡ್ ಕುತ್ಕೊಂಡು ಹೂವನ್ನ ಕಟ್ತಾ ಇದ್ರೆ ಅದು ಬಟರ್ಫ್ಲೈ ಆ ಏನು ಎಕ್ಸರ್ಸೈಸ್ ಅಂತಾರಲ್ಲ, ಅದೇ ಅದಕ್ಕೆ ಸಮಾನ ಆಗಿರುತ್ತೆ. ಹ್ಮ್ ಸೊ ಆದ್ರಿಂದಾಗಿ ಆ ಆ ತರ ಪೆಲ್ವಿಸ್ ಏನಿರುತ್ತೆ, ಈ ನಾವು ಮಗು ಜನನ ಕೊಡುವಂತಹ ಭಾಗದಲ್ಲಿ ಮೂಳೆಗಳು ಏನಿರುತ್ತೆ ಅದು ನೀಟಾಗಿ ಆ ಮಗುವಿನ ತಲೆ ಬಂದು ಅಲ್ಲಿ ಕುತ್ಕೊಳ್ಳೋದಕ್ಕೆ ಸಹಾಯನ ಮಾಡುತ್ತೆ ಈ ಒಂದು ವ್ಯಾಯಾಮ. ಸೊ ಆದ್ರಿಂದ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬಾ ಈಸಿಯಾಗಿ ಆ ತುಂಬಾ ಈಸಿ ಆಗೋದಕ್ಕೆ ಈ ಒಂದು ವ್ಯಾಯಾಮನ ಸಜೆಸ್ಟ್ ಮಾಡ್ತಾರೆ. ಸೊ ಇದು ಒಂದು ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನ ನಾನು ಮಾಡಿದ್ದೀನಿ. ಆ ಆದ್ರೆ ಹೂವಿನ ಮಾಲೆ ಕಟ್ಟೋದಲ್ಲ, ಬಟರ್ಫ್ಲೈ ಎಕ್ಸರ್ಸೈಸ್ ಅನ್ನ ಮಾಡಿದ್ದೀನಿ. ಬಟ್ ಹಿಂದಿನ ಕಾಲದಲ್ಲಿ ಆ ದೇವರಿಗೆ ಹೂವಿನ ಮಾಲೆ ಕಟ್ಟುವುದು ಆಶ್ರಮ ಸ್ವಚ್ಛಗೊಳಿಸುವಲ್ಲಿ, ಅಂದ್ರೆ ಕುತ್ಕೊಂಡು ಬಗ್ಗಿ ಆ ಏನು ಹೊಟ್ಟೆ ಪ್ರೆಸ್ ಆಗೋ ತರ ಬಗ್ಗಿ ಮಾಡುವಂತ ಕೆಲಸ ಆಗ್ಬಾರ್ದು. ಆ ಆದ್ರೆ ಕುತ್ಕೊಳ್ಳೋದು, ಎದ್ದಾಳೋದು, ಬಗ್ಗೋದು ಮಾಡ್ಬೇಕು. ಆದ್ರೆ ಪ್ರೆಸ್ ಆಗೋ ತರ ಮಾಡ್ಬಾರ್ದು ಜಾಸ್ತಿ. ಆ ಸೊ ಆ ತರ ಆ ಮಾಡ್ಬೋದು. ಇವಾಗ ಕೋಲಲ್ಲಿ ನಿಂತ್ಕೊಂಡು ಒರ್ಸೋದು ಕೆಲಸ ಮಾಡ್ಬೇಕು ಗರ್ಭಿಣಿ ಅಂತ ಹೇಳಿದ್ರೆ ಈ ಈ ಏಳು ಎಂಟನೇ ತಿಂಗಳ ಮೇಲೆ ಮುಂಚೆಯಿಂದ ಸ್ವಲ್ಪ ಮಾಡ್ಬೇಕು. ಏಳು ಎಂಟನೇ ತಿಂಗಳ ಮೇ ಟೈಮ್ ಅಲ್ಲಿ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿದ್ರೆ, ವಾಕ್ ಮಾಡಿದ್ರೆ, ಆ ಆದಷ್ಟು ಚೆನ್ನಾಗಿ ಆಕ್ಸಿಟೋಸಿನ್ ಮತ್ತೆ ರಿಲ್ಯಾಕ್ಸಿನ್ ಶೇಖರಣೆ ಆಗಿ ಆ ಇದು ರಿಲೀಸ್ ಆಗಿ ನಮಗೆ ಆ ಈ ಒಂದು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತ ಈ ಒಂದು ಎಲ್ಲಾ ಕೆಲಸಗಳನ್ನು ಸಹ ಮಾಡೋದ್ರಲ್ಲಿ ತುಂಬಾ ಒಳ್ಳೆ ಉಪಯೋಗ ಇದೆ ಅಂತ ಹಿಂದಿನ ಕಾಲದಿಂದ ಈ ತರದನ್ನ ಮಾಡ್ತಾರೆ. ಆಶ್ರಮದಲ್ಲಿ ಇದ್ದಿದ ತಕ್ಷಣ ಅವ್ರಿಗೇನು ಕೆಲಸ ಮಾಡ್ದಿರ ಹ್ಮ್ ಹಂಗೆ ಕೂರ್ಸೋದಿಲ್ಲ. ಅವರು ಕುತ್ಕೊಂಡ್ರೆ ಅದು ಒಳ್ಳೇದೇ ಅಲ್ಲ. ನಾರ್ಮಲ್ ಡೆಲಿವರಿ ಆಗ್ಬೇಕು ಅಂದ್ರೆ ಕೆಲಸ ಮಾಡ್ಬೇಕು. ಆಶ್ರಮ ಸ್ವಚ್ಛಗೊಳಿಸುವಲ್ಲಿ ಆ ಕೆಲಸ ಮಾತ್ರನೇ ಅಲ್ಲ, ಈವನ್ ನಡೆದಾಡಿದ್ರು ಚೆನ್ನಾಗಿ ನಡೆದಾಡ್ಬೇಕು. ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು ತುಂಬಾ ಚೆನ್ನಾಗಿ ವಾಕ್ ಮಾಡಿ ಅಂತ ಹೇಳಿದ್ರು. ಸೊ ಯಾರ್ಯಾರು ಗರ್ಭಿಣಿ ಸ್ತ್ರೀಯರು ಇದ್ದೀರಾ, ಚೆನ್ನಾಗಿ ವಾಕ್ ಮಾಡಿ, ನಾರ್ಮಲ್ ಡೆಲಿವರಿ ಆಗುತ್ತೆ. ಆಶ್ರಮ ನೆಕ್ಸ್ಟ್ ಮುಂದುವರಿಸ್ತೇನೆ. ಆಶ್ರಮ ಸ್ವಚ್ಛಗೊಳಿಸುವಲ್ಲಿ ತಾನು ಸೇವೆ ಮಾಡುವುದು, ಹಾಗೆಯೇ ಇನ್ನಿತರ ಸಣ್ಣ ಪುಟ್ಟ ಸೇವೆಗಳನ್ನು ಮನಸಾರೆ ಭಕ್ತಿಯಿಂದ ಮಾಡುತ್ತಿದ್ದಳು. ಜೊತೆಗೆ ಪ್ರತಿನಿತ್ಯ ಸಂಜೆ ಜರುಗುತ್ತಿದ್ದ ಸತ್ಸಂಗದಲ್ಲಿ ಭಾಗವಹಿಸುತ್ತಿದ್ದಳು. ಒಂದು ಬಾರಿ ಆ ಆಶ್ರಮಕ್ಕೆ ನಾರದ ಮುನಿಗಳು ಭೇಟಿ ನೀಡುತ್ತಾರೆ. ಸತ್ಸಂಗದಲ್ಲಿ ಗರ್ಭಿಣಿ ಕಯಾದು ಇದ್ದಾರೆ ಎಂಬುದು ಅವರಿಗೆ ತಿಳಿದಿತ್ತು. ಅವಳು ಆಶ್ರಮದ ಅನೇಕ ಸೇವೆಗಳನ್ನು ಶ್ರದ್ಧಾಭಕ್ತಿಯಿಂದ ಮನಪೂರ್ವಕವಾಗಿ ಮಾಡುತ್ತಿರುವುದನ್ನು ನೋಡಿ ನಾರದರಿಗೆ ಎಲ್ಲಿಲ್ಲದ ಸಂತೋಷವಾಗಿ ಹರಿಸಂಕಲ್ಪದಂತೆ ಅವರು ಕಯಾದುವನ್ನು ಮುಂದೆ ಕೂರಿಸಿಕೊಂಡು ಅವಳ ಯೋಗಕ್ಷೇಮ ವಿಚಾರಿಸುತ್ತಾರೆ. ತದನಂತರ ನಾರದ ಮುನಿಗಳು ಗರ್ಭಿಣಿ ಕಯಾದುವಿಗೆ ಅನೇಕ ಕಥೆಗಳನ್ನು ಹೇಳುತ್ತಾರೆ. ಅದು ಹರಿಭಕ್ತಿಯ ಕಥೆಗಳು. ಮೋಕ್ಷದ ವಿಚಾರವಾಗಿ ತಿಳಿಸಿ ಮಹಾವಿಷ್ಣುವಿನ ಅತಿಶಯ ಗುಣಗಾನ ಮಾಡುತ್ತಾರೆ. ಭಕ್ತಿ ಸಾರದ ಆನಂದವನ್ನು ಸವಿಯುವಂತೆ ಮಾಡುತ್ತಾರೆ. ಈ ಹೊತ್ತಿಗಾಗಲೇ ಕಯಾದು ನಿದ್ದೆಗೆ ಜಾರಿ ಬಿಟ್ಟಿರುತ್ತಾಳೆ. ಆದರೆ ಹೊಟ್ಟೆಯಲ್ಲಿನ ಮಗು ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿರುತ್ತದೆ. ಆ ಭಕ್ತಿ ಸಾರವನ್ನು ಆಸ್ವಾದಿಸುತ್ತಾ ಇರುತ್ತದೆ. ತಮ್ಮ ದಿವ್ಯ ಸೃಷ್ಟಿ ದಿವ್ಯ ದೃಷ್ಟಿಯಿಂದ ಇದನ್ನು ಅರಿತ ನಾರದ ಮುನಿಗಳು ತುಂಬಾ ಸಂತೋಷದಿಂದ ಆ ಮಗುವಿಗೆ ಸರ್ವಪಾಪನಾಶಕ ಸರ್ವಮಂಗಳದಾಯಕವಾದ ಮಹಾಶಕ್ತಿ ಶಕ್ತಿಶಾಲಿಯಾದ ಮಂತ್ರವೊಂದನ್ನು ನೀಡುತ್ತಾರೆ. ಆ ಮಂತ್ರ ಯಾವುದು ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರನ, ಇದು ತುಂಬಾ ಈಸಿನೂ ಇದೆ. ಈ ಮಂತ್ರನ ನಮಗೆ ಯಾವಾಗ ಫ್ರೀ ಇರುತ್ತೆ ಅವಾಗೆಲ್ಲ ಈ ಮಂತ್ರನ ಹೇಳ್ತಾ ಇದ್ರೆ ಅದು ಹ್ಮ್ ನಮ್ಮ ಮನಸ್ಸನ್ನ ಶಾಂತಗೊಳಿಸುತ್ತೆ. ನಾ ಅದು ಒಂದು ದೇವರ ಪ್ರಾರ್ಥನೆ ಆಗಿರುತ್ತೆ. ಈ ಮಂತ್ರನ ಮಂತ್ರಗಳನ್ನ ಹೇಳಿದ್ರೆ ಒಳ್ಳೇದು ಅಂತ ಇದೆ ಗರ್ಭ ಸಂಸ್ಕಾರದಲ್ಲಿ. ಸರ್ವ ಪಾಪನಾಶಕ ಸುಮಂಗಳದಾಯಕವಾದ ಮಹಾಶಕ್ತಿಶಾಲಿಯಾದ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ನೀಡುತ್ತಾರೆ. ಆಶ್ಚರ್ಯ ಎಂಬಂತೆ ಒಳಗಡೆಯಿಂದ ಮಗುವು ಕೂಡ ಆ ಮಂತ್ರವನ್ನು ಜಪಿಸುತ್ತದೆ. ಆಹಾ, ಎಂತಹ ದಿವ್ಯವಾದ ಅಪರೂಪದ ದೃಶ್ಯವದು! ನಂತರ ಹುಟ್ಟುವ ಮಗು ಭಕ್ತ ಪ್ರಹ್ಲಾದ ಎಂಬ ಹೆಸರಿನಿಂದಲೇ ಪ್ರಖ್ಯಾತಿ ಪಡೆಯುತ್ತದೆ. ಅವರ ರಕ್ಷಣೆಗೋಸ್ಕರ ಶ್ರೀ ನರಸಿಂಹ ಸ್ವಾಮಿಯ ಅವತಾರವಾಗುತ್ತದೆ. ಇಲ್ಲಿ ಮಹಾ ರಾಕ್ಷಸನ ಮಗ ಮಹಾಭಕ್ತನಾಗಿದ್ದನ್ನು ನಾವು ಗಮನಿಸಬಹುದು. ಆದರೆ ಸಮಾಜದಲ್ಲಿ ಹಾಗಾಗುವುದಿಲ್ಲ.
ತಂದೆ ತಾಯಿಯಂತೆ ಮಕ್ಕಳು ಇರುತ್ತಾರೆ. ಆಕ್ಟರ್ಸ್ ಮಕ್ಕಳು ಆಕ್ಟರ್ಸ್ ಆಗುತ್ತಾರೆ. ಉದಾಹರಣೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಮಕ್ಕಳು ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್. ಬಿಸ್ನೆಸ್ ಮ್ಯಾನ್ ಮಕ್ಕಳು ಬಿಸ್ನೆಸ್ ಮ್ಯಾನ್ ಆಗುತ್ತಾರೆ. ಉದಾಹರಣೆಗೆ ಧೀರುಭಾಯ್ ಅಂಬಾನಿ ಅವರ ಮಗ ಮುಖೇಶ್ ಅಂಬಾನಿ. ಇದೇ ರೀತಿ ಡಾಕ್ಟರ್ ಮಕ್ಕಳ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗುತ್ತಾರೆ. ರೈತರ ಮಕ್ಕಳು ರೈತಾಪಿಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇದೇ ರೀತಿಯಾದರೆ ರಾಕ್ಷಸನ ಮಗ ರಾಕ್ಷಸನಾಗಬೇಕಿತ್ತು, ಆದರೆ ರಾಕ್ಷಸನ ಮಗ ಭಕ್ತನಾದ. ಇದೇ ಕಾರಣ ಇದಕ್ಕೆ ಕಾರಣವಿಷ್ಟೇ, ನಾರದ ಮುನಿಗಳು ನೀಡಿದ ಗರ್ಭ ಸಂಸ್ಕಾರ. ಒಳ್ಳೆಯ ಗರ್ಭ ಸಂಸ್ಕಾರ ನೀಡಿದರೆ ರಾಕ್ಷಸರ ಮಕ್ಕಳೂ ಭಕ್ತರಾಗುತ್ತಾರೆ, ಶ್ರೇಷ್ಠರಾಗುತ್ತಾರೆ. ಕೆಟ್ಟ ಗರ್ಭ ಸಂಸ್ಕಾರ ನೀಡಿದರೆ ಭಕ್ತರ ಮಕ್ಕಳೂ ಸಹ ರಾಕ್ಷಸರಾಗುತ್ತಾರೆ. ಕಾರಣ, ತಾಯಿಯ ಗರ್ಭದಲ್ಲಿಯೇ ಮಗು ಜಗತ್ತಿನ ಬಗ್ಗೆ ಕಲಿಯಲು ಹಾತೊರೆಯುತ್ತದೆ. ತಾಯಿಯ ಪ್ರತಿಯೊಂದು ಭಾವನೆ ಮಗುವಿನ ಮೇಲೆ ಪ್ರಚಂಡ ಪ್ರಭಾವ ಬೀರುತ್ತದೆ. ಇದರಿಂದಾಗಿ ತಾಯಿ ಗರ್ಭಾವಸ್ಥೆಯಲ್ಲಿ ಹೇಗಿರಬೇಕು, ತಾಯಿಯ ಸುತ್ತಲಿನ ವಾತಾವರಣ ಹೇಗೆ ಇಟ್ಟುಕೊಳ್ಳಬೇಕು, ಆ ದಿವ್ಯವಾದ ನವಮಾಸದ ಸಮಯದಲ್ಲಿ ತಾಯಿ ಏನು ಮಾಡಿದರೆ ಮಗುವಿನ ಜೀವನ ಚೆನ್ನಾಗಿರುತ್ತದೆ ಎಂಬುದರ ಬಗ್ಗೆ ಈ ಪುಸ್ತಕದಲ್ಲಿ ಸಾಧ್ಯವಾದಷ್ಟು ವಿವರಿಸಲಾಗಿದೆ. ಇದನ್ನು ಸರಿಯಾಗಿ ತಿಳಿದು ತಂದೆ ತಾಯಿಯರು ಮತ್ತು ಮನೆಯ ಹಿರಿಯರು ಎಲ್ಲರೂ ಸೇರಿ ಗರ್ಭಿಣಿ ತಾಯಿಗೆ ಪ್ರೀತಿಯನ್ನು ನೀಡಿ, ಶ್ರೇಷ್ಠ ಸಂಸ್ಕಾರಗಳನ್ನು ನೀಡಿ, ಮನೆಗೆ ಬರಲಿರುವ ವಿಶೇಷ ಅತಿಥಿಯನ್ನು ದೈವಿ ಸಂಸ್ಕಾರಗಳ ವೈಭವದಿಂದ ಸ್ವಾಗತಿಸಬೇಕು ಎಂಬುದೇ ನಮ್ಮ ಕಳಕಳಿಯ ಮನವಿ. ಆಧುನಿಕ ಸಾಕ್ಷ್ಯಾಧಾರಗಳು. I hate you baby ಇದು ಒಂದು ಅಧ್ಯಾಯ. ಇದರಲ್ಲಿ ಮೂರು ನಾಲ್ಕು ಅಧ್ಯಾಯ ಇದೆ ಆಧುನಿಕ ಸಾಕ್ಷ್ಯಾಧಾರಗಳಲ್ಲಿ. ಅದನ್ನ ಒಂದೊಂದಾಗಿ ಹೋಗ್ತೀನಿ. I hate you baby ಇದು ಅಮೆರಿಕದಲ್ಲಿ ನಡೆದಿದ್ದಂತಹ ವಿಚಿತ್ರವಾದ ಘಟನೆ. ಅತ್ತೆ, ಮಾವ ಮತ್ತು ಗಂಡನ ಒತ್ತಾಯದ ಮೇರೆಗೆ ಒಬ್ಬ ಮಹಿಳೆ ಗರ್ಭ ಧರಿಸಿದ್ದಳು. ಮದುವೆಯಾದ ಹೊಸತರಲ್ಲಿ ಮಗುವನ್ನು ಪಡೆಯುವುದು ತನಗೆ ಕಿಂಚಿತ್ತೂ ಇಷ್ಟವಿರಲಿಲ್ಲ. ಆದರೆ ಮೊಮ್ಮಗನ ಜೊತೆಗೆ ಆಡ ಮೊಮ್ಮಗುವಿನ ಜೊತೆ ಆಟವಾಡಬೇಕು ಎಂಬುದು ಅತ್ತೆ ಮಾವನ ಕೊನೆಯ ಆಸೆ. ಅವಳು ತನಗೆ ಸ್ವಲ್ಪವೂ ಇಷ್ಟವಿಲ್ಲದಿದ್ದರೂ ಮನೆಯವರ ಒತ್ತಾಯದ ಮೇರೆಗೆ ಗರ್ಭ ಧರಿಸಿದ್ದಳು. ಆರೇಳು ತಿಂಗಳ ನಂತರ ಅವಳ ಹೊಟ್ಟೆ ತುಂಬಾ ದೊಡ್ಡದಾಗತೊಡಗಿತ್ತು. ಅವಳ ಇಷ್ಟದ ಬಟ್ಟೆ ಹಾಕಲು ಆಗುತ್ತಿರಲಿಲ್ಲ. ಕೆಲಸಕ್ಕೆ ಹೋಗಲು ಕಷ್ಟ ಆಗುತ್ತಿತ್ತು. ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಲು ಸಾಧ್ಯವಿಲ್ಲ. ಅಯ್ಯೋ, ಇನ್ನೂ ಅನೇಕ ಸಮಸ್ಯೆಗಳು ಎಂದು ಗೋಗರೆಯಲು ಶುರು ಮಾಡಿದಳು. ಇದಕ್ಕೆಲ್ಲ ಮೂಲ ಕಾರಣ ಈ ಮಗು ಎಂದು ಭಾವಿಸಿದ್ದಳು. ಎಂತಹ ದರಿದ್ರ ಈ ಮಗು, ನನಗೆ ಸ್ವಲ್ಪವೂ ಇಷ್ಟವಿಲ್ಲ, I hate you, I hate you ಎಂದು ಹೊಟ್ಟೆಯಲ್ಲಿ ಆ ಮಗುವಿಗೆ ಆಗಾಗ ಬೈಯುತ್ತಿದ್ದಳು. ಹೊಟ್ಟೆಯಲ್ಲಿನ ಆ ಮಗುವಿಗೆ ಆಗಾಗ ಬೈಯುತ್ತಿದ್ದಳು. ಛೇ, ಇವರ ಒತ್ತಾಯಕ್ಕೆ ನಾನು ಈ ಮಗು ಮಾಡಿಕೊಡಬೇಕು ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದಳು. ಹೀಗೆ ಅವಳ ನೆಗೆಟಿವ್ ಆಲೋಚನೆಗಳು ಅವಳಿಗೆ ಗೊತ್ತೋ ಗೊತ್ತಿಲ್ಲದೆಯೋ ಮಗುವಿನ ಮೇಲೆ ಪ್ರಭಾವ ಬೀರುತ್ತಿದ್ದವು. ಒಂಬತ್ತು ತಿಂಗಳು ಕಳೆದು ಆಸ್ಪತ್ರೆಯಲ್ಲಿ ಡೆಲಿವರಿ ಆದ ನಂತರ ವೈದ್ಯರು ಯಥಾರೀತಿ ಮಗುವನ್ನು ಹಾಲು ಕುಡಿಯಲೆಂದು ತಾಯಿಯ ಬಳಿ ಮಲಗಿಸಿದರು. ಆದರೆ ಅವರಿಗೆ ಆ ದಿನ ಒಂದು ವಿಸ್ಮಯ ಕಾದಿತ್ತು. ಅದೇನೆಂದರೆ, ಮಗುವನ್ನು ಎತ್ತಿ ಬೆಡ್ ಮೇಲೆ ಮಲಗಿಸಿ ಮಲಗಿರುವ ತಾಯಿಯ ಬಳಿ ಮಲಗಿಸಿದರೆ ಮಗು ಜೋರು ಜೋರಾಗಿ ಅಳುತ್ತದೆ. ದೂರದ ಬೆಡ್ ಬೇರೆ ದೂರದ ಬೇರೆ ಬೆಡ್ ಮೇಲೆ ಮಲಗಿಸಿದರೆ ಶಾಂತವಾಗಿರುತ್ತದೆ. ಹಾಲು ಕುಡಿಯಲು ಮಗುವಿಗೆ ಸ್ವಲ್ಪವೂ ಇಷ್ಟವಿಲ್ಲ. ಕೆಲ ಹೊತ್ತು ಮಗುವನ್ನು ಬೇರೆ ಬೆಡ್ ಮೇಲೆ ಮಲಗಿಸಿ ನಂತರ ನಿಧಾನವಾಗಿ ಮಗುವನ್ನು ಎತ್ತಿ ತಾಯಿಯ ಬಳಿ ಮಲಗಿಸಿದರೆ ಮಗುವು ಮತ್ತೆ ಜೋರು ಜೋರಾಗಿ ಅಳುತ್ತದೆ. ತಾಯಿಯಿಂದ ಮಗುವನ್ನು ದೂರ ಮಾಡಿದ ಮರುಕ್ಷಣ ಮಗು ಶಾಂತವಾಗುತ್ತದೆ. ವೈ ವೈದ್ಯರಿಗೆ ಇದೊಂದು ವಿಚಿತ್ರವೆನಿಸಿತು. ಇದಕ್ಕೆ ಕಾರಣವೇನೆಂಬುದು ಅವರಿಗೆ ಮೊದಲಿಗೆ ಅರ್ಥವಾಗಲಿಲ್ಲ. ಅವಳಿಗೆ ಆ ಮಗು ಪಡೆಯುವುದು ಕಿಂಚಿತ್ತೂ ಇಷ್ಟವಿರಲಿಲ್ಲವೆಂದು ಕೇವಲ ಗಂಡನ ಒತ್ತಾಯದ ಮೇರೆಗೆ ಗರ್ಭಧರಿಸಿದ್ದಳು ಎಂದು ಅವರಿಗೆ ನಂತರ ತಿಳಿಯಿತು. ಹೊಟ್ಟೆಯಲ್ಲಿರುವ ಮಗುವಿಗೆ ತಾಯಿ "I hate you, I hate you" ಅಂತ ಹೇಳುತ್ತಿತ್ತು ಹೇಳುತ್ತಿದ್ದಳು ಮತ್ತು ಅದನ್ನು ಸ್ವಲ್ಪವೂ ಇಷ್ಟಪಡುತ್ತಿರಲಿಲ್ಲ. ಸಾಧ್ಯವಾದರೆ ಈ ಮಗುವನ್ನು ಅಬಾಷ್ ಮಾಡಿ ಅಬೋರ್ಷನ್ ಮಾಡಿಸೋಣ ಎಂದುಕೊಂಡು ಕೊಂಡಿದ್ದಳು. ಹಾಗಾಗಿ ಆ ಮಗುವು ಡೆಲಿವರಿ ಆದ ನಂತರ ತಾಯಿಗೆ "I hate you, I hate you" ಎಂದು ಮಾತುಗಳನ್ನು ಆಡದೆ ಭಾವನೆಗಳನ್ನು ವ್ಯಕ್ತಪಡಿಸಿ ತಾಯಿಯ ಹತ್ತಿರ ಹೋದರೆ ಜೋರಾಗಿ ಅಳುತ್ತಿತ್ತು ಹಾಗೂ ತಾಯಿಯನ್ನು ಬಿಟ್ಟು ದೂರ ಹತ್ತಿರ ಹೋದರೆ ಜೋರಾಗಿ ಅಳುತ್ತಿತ್ತು. ತಾಯಿಯನ್ನು ಬಿಟ್ಟು ದೂರ ಹೋದರೆ ಶಾಂತವಾಗುತ್ತಿತ್ತು. ಆ ಮಗು ತಾಯಿಯ ಹಾಲು ಸಹ ಕುಡಿಯಲಿಲ್ಲ. ನಂತರ ಮಗುವಿಗೆ ಬೇರೆ ಹಾಲನ್ನು ಹೊಂದಿಸಬೇಕಾಯಿತು. ಮಗು ದೊಡ್ಡದಾದ ಮೇಲೆ ತಾಯಿಯನ್ನು ಇಷ್ಟಪಡಲಿಲ್ಲ. ಈ ಕಾರಣಕ್ಕಾಗಿಯೇ ತಾಯಿ ಮಾಡುವ ಯೋಚನೆ ಮಗುವಿನ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂದು ಅರಿತ ನಮ್ಮ ಹಿರಿಯರು ತಾಯಿಯ ತಾಯಿ ಮತ್ತು ಮಗು ಇಬ್ಬರು ಸಂತೋಷವಾಗಿರಲೆಂದು ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಸೀಮಂತ ಕಾರ್ಯಕ್ರಮ ಮಾಡಿ ತಾಯಿ ಮತ್ತು ಮಗುವಿನ ಮೇಲೆ ಪ್ರೀತಿ ಮತ್ತು ಆಶೀರ್ವಾದದ ಮಳೆ ತೊಯ್ಯುತ್ತಾರೆ. ಇದಕ್ಕೆ ಆಧಾರ ರೀಡರ್ಸ್ ಡೈಜೆಸ್ಟ್ ಅಮೆರಿಕನ್ ಮಾಸಪತ್ರಿಕೆ ಎರಡ್ ಸಾವಿರದ ಹದಿನಾಲ್ಕು. ಆಫ್ರಿಕಾದಲ್ಲಿ ನಡೆದ ಮತ್ತೊಂದು ಘಟನೆ. ಆಫ್ರಿಕಾದಲ್ಲಿನ ಒಬ್ಬ ಮಹಿಳೆ ತಾನು ನೋಡಲು ಕುರೂಪಿಯಾಗಿದ್ದು ಅದರಿಂದ ತಾನು ಹೆಚ್ಚಿನ ಮಾನಸಿಕ ಯಾತನೆಯನ್ನು ಅನುಭವಿಸುತ್ತಿದ್ದಳು. ಗರ್ಭ ಸಂಸ್ಕಾರದ ಬಗ್ಗೆ ಸ್ವಲ್ಪ ತಿಳಿದಿದ್ದಳು. ಆದರೆ ತನಗೆ ಹುಟ್ಟುವ ಮಗು ತುಂಬಾ ಸುಂದರವಾಗಿರಬೇಕು, ತಾನು ಅನುಭವಿಸಿದ ಯಾತನೆ ತಾನು ಅನುಭವಿಸಿದ ಯಾತನೆ ತನ್ನ ಮಗುವು ಅನುಭವಿಸಬಾರದು ಎಂದು ಭಾವಿಸಿ ಪಟ್ಟಣ ದೇಶದ ಜನಜಂಗುಳಿ, ನಗರದ ಮಾಲಿನ್ಯವು ತನ್ನ ಗರ್ಭದಲ್ಲಿ ಇರುವ ಮಗುವಿಗೆ ತೊಂದರೆ ನೀಡಬಾರದು ಎಂದು ತಮ್ಮ ಹಳ್ಳಿಗೆ ಹೋಗಿ ಅಲ್ಲಿ ತಮ್ಮ ಹೊಲದಲ್ಲಿ ಒಂದು ಮನೆಯಲ್ಲಿ ವಾಸಿಸುತ್ತಿದ್ದರು. ಹೊಲದ ಕಸದ ಜೊತೆಗೆ ಸ್ವಲ್ಪ ಹೊಲದ ಕೆಲಸದ ಜೊತೆಗೆ ಸ್ವಲ್ಪ ವ್ಯಾಯಾಮ ಸಹ ಮಾಡುತ್ತಿದ್ದರು.
ಮನೆಯಲ್ಲಿ ಅತ್ಯಂತ ಸುಂದರ ಮಗುವಿನ ದೊಡ್ಡ ಭಾವಚಿತ್ರವನ್ನು ಗೋಡೆಗೆ ಹಾಕಿದ್ದರು. ಪ್ರತಿದಿನ ಮುಂಜಾನೆ ಎದ್ದು ಆ ಸುಂದರವಾದ ಮಗುವನ್ನು ನೋಡಿ, ಆಹಾ, ನನ್ನ ಮಗುವು ಸಹ ಇಷ್ಟೇ ಸುಂದರವಾಗಿರಲಿ ಎಂದು ಮನಸ್ಸಿನ ಅಂತರಾಳದಿಂದ ಭಾವಿಸುತ್ತಿದ್ದರು. ಇದರ ಪರಿಣಾಮವಾಗಿ ಅವರಿಗೆ ಆ ಭಾವಚಿತ್ರದಲ್ಲಿ ಇರುವಂತಹ ಅತ್ಯಂತ ಸುಂದರವಾದ ಮುದ್ದು ಮುದ್ದಾದ ತದ್ರೂಪಿ ಮಗು ಜನಿಸಿತು. ಇದಕ್ಕಾಗಿಯೇ ಏನೋ ಅನಿಸುತ್ತದೆ, ಗರ್ಭಿಣಿ ತಾಯಿ ನೋಡುವ ಭಾವಚಿತ್ರಗಳು, ಚಲನಚಿತ್ರಗಳು, ಮೊಬೈಲ್ನಲ್ಲಿ ಬರುವ ಚಿತ್ರಗಳು ಮಗುವಿನ ಮೇಲೆ ಪ್ರಭಾವ ಬೀರುತ್ತವೆಂದು ಅರಿಯಿತು. ನಮ್ಮ ಹಿರಿಯರು ಮನೆಯಲ್ಲಿ ಗರ್ಭಿಣಿಯರು ಇದ್ದರೆ ಅವರಿಗೆ ಮನೆಯಲ್ಲೆಲ್ಲ ಅನೇಕ ದೇವರ, ಮುದ್ದು ಕೃಷ್ಣನ, ಸುಂದರ ಮಕ್ಕಳ ದೊಡ್ಡ ಚಿತ್ರಪಟಗಳನ್ನು ಗೋಡೆಗೆ ಹಾಕುತ್ತಾರೆ. ಮತ್ತೊಂದು ಅಧ್ಯಾಯ, ಅಯ್ಯೋ ಅಂಗವಿಕಲ ಮಗು. ನನ್ನ ಆಪ್ತರೊಬ್ಬರ ತಂಗಿ ಅಂಗವಿಕಲೆ. ಅವಳಿಗೆ ಸರಿಯಾಗಿ ಮಾತನಾಡಲು ಆಗಲ್ಲ, ಕೈ ಎತ್ತಿ ಊಟ ಮಾಡಲು ಆಗಲ್ಲ, ಸ್ವಂತ ಕಾಲ ಮೇಲೆ ನಿಲ್ಲಲು ಸಾಧ್ಯವೇ ಇಲ್ಲ. ಏಕೆಂದರೆ ದೇಹದ ಕುಂಠಿತ ಬೆಳವಣಿಗೆ. ಶೌಚ ಸ್ನಾ ಒಂದ್ ನಿಮಿಷ. ಓಕೆ, ಇದನ್ನ ನೆಕ್ಸ್ಟ್ ಮತ್ತೊಮ್ಮೆ ಲೈವ್ಗೆ ಬಂದು ಕಂಟಿನ್ಯೂ ಮಾಡ್ತೀನಿ.